ಸ್ಯಾಂಡಲ್ವುಡ್ಗೆ ಹೊಸ ಎಂಟ್ರಿ, ಸದ್ದಿಲ್ಲದೆ ಸಿನಿಮಾ ಮಾಡ್ತಿದ್ದಾರಾ drone Pratap? Bigg Boss Kannada season 10ರ runner up drone Pratap ಇವರು ಈಗ ನಿಜವಾದ ಸೆಲೆಬ್ರಿಟಿ. ಈ ಹಿಂದೆ ಹಲವು ವಿಚಾರಗಳಿಂದ ಸುದ್ದಿಯಾಗಿದ್ದ drone pratap ಈಗ ಮತ್ತೊಂದು ವಿಚಾರಕ್ಕೆ ಸುದ್ದಿಯಾಗಿದ್ದಾರೆ. ಅದು drone pratap ಸಿನಿಮಾ ಇಂಡಸ್ಟ್ರಿಗೆ ಕಾಲಿಡುತ್ತಿದ್ದಾರೆ ಎನ್ನುವ ಸುದ್ದಿ ಹರಿದಾಡುತ್ತಿದೆ. ಎಸ್, ಮೊದಲಿನಿಂದಲೂ ಸೆಲೆಬ್ರಿಟಿ ಆಗಿದ್ರು drone pratap ಭಾರಿ ಟ್ರೋಲ್ ಆದವರು. ತಾನು drone ಕಂಡುಹಿಡಿದಿದ್ದಕ್ಕಾಗಿ ಹೇಳಿಕೊಂಡಿದ್ದೇ ಭಾರಿ ಟ್ರೋಲ್ ಆಗಿದ್ದ drone prathapಗೆ ಹೋದ ಗೌರವವನ್ನು ವಾಪಸ್ ತಂದುಕೊಟ್ಟಿದ್ದು bigg boss. Bigg boss ಮನೆಗೆ ಹೋಗಿ ಬಂದ ಮೇಲೆ drone pratap ನಸೀಬು ಬದಲಾಗಿದೆ. drone pratap ಅವರಿಗೂ ಸಿನಿಮಾ ಆಫರ್ಗಳು ಬಂದಿವೆಯಂತೆ. ಸದ್ಯದಲ್ಲೇ drone pratap ಹೀರೋ ಆಗಿ ಕನ್ನಡ ಫಿಲಂ ಇಂಡಸ್ಟ್ರಿಗೆ ಎಂಟ್ರಿ ಕೊಡುವ ಸಾಧ್ಯತೆ ಇದೆ ಎಂದು ಹೇಳಿದ್ದಾರೆ. ಇನ್ನು ಈ ಬಗ್ಗೆ drone pratap ಯಾವುದೇ ಸ್ಪಷ್ಟನೆ ನೀಡಿಲ್ಲ. ಆದರೆ ನಟ ಅಂಬರೀಷ್ ಅವರ ಹುಟ್ಟುಹಬ್ಬಕ್ಕಾಗಿ ಅಭಿಮಾನಿಗಳೊಂದಿಗೆ drone pratap ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ drone pratap, ನನಗೆ ಅಂಬರೀಷಣ್ಣ ಸ್ಫೂರ್ತಿ, ಅವರ ಸಿನಿಮಾಗಳನ್ನು ಮಾದರಿಯಾಗಿ ತೆಗೆದುಕೊಂಡು ಮುಂದೆ ಸಾಗುತ್ತೇನೆ ಎಂದಿದ್ದಾರೆ. ವೀಕ್ಷಕರೇ, ನಿಮ್ಮ ಅನಿಸಿಕೆಯ ಪ್ರಕಾರ drone pratap ಅವರು ಕನ್ನಡ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟರೆ ಹೇಗಿರುತ್ತದೆ ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.